Welcome back to my channel ನನ್ನ ಸ್ನೇಹಿತರೆ. ಇವತ್ತು ಏನು ರೆಸಿಪಿ ಅಂತಂದರೆ ಒಂದೊಳ್ಳೆ ಸೂಪರ್ ಆದಂಥ ವೆಜ್ ಪಲಾವ್ ಕಂಡ್ರೆ. ಅದು ಇಲ್ಲಿ ಸ್ವಲ್ಪ ಪ್ಲೇಸಸ್ ಕಮ್ಮಿ ಇರೋದ್ರಿಂದ ಅಕ್ಕಿ, ಎಣ್ಣೆ, ಉಪ್ಪು ಅದೆಲ್ಲ ತೋರಿಸ್ಲಿಕ್ಕಾಗಿರ್ತಿಲ್ಲ. ಹಾಗೆ ಮಧ್ಯದಲ್ಲೂ ಸಹ ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇರ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಲ್ಲಿ ವೆಜ್ ಪಲಾವ್ ಮಾಡಲಿಕ್ಕೆ ನೀವು ಏನು ಇಷ್ಟಪಡ್ತೀರೋ ಅದು ಒಂದು ತರಕಾರಿ ತೊಗೊಳ್ಳಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಹೂಕೋಸು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಮೀಡಿಯಮ್ ಸೈಜಿಂದು ಟೊಮೊಟೊ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಣ್ರಿ. ಇವೆಲ್ಲ ಒಗ್ಗರಣೆಗೆ ರುಬ್ಬಲಿಕ್ಕೆ ಅರ್ಧ ಈರುಳ್ಳಿ, ಸ್ವಲ್ಪ ಕಾಯಿ, ಒಂದು ನಿಮಗೆ ಖಾರಕ್ಕೆ ತಕ್ಕನಷ್ಟು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಇದು ರುಬ್ಬೋ ಅಂಥ ಪದಾರ್ಥಗಳು. ಇದನ್ನು ರುಬ್ಕೊಳ್ಲಿಕ್ಕೆ ಇಟ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಫಸ್ಟು. ಇಲ್ಲಿ ನೋಡಿ ಸ್ನೇಹಿತರೆ, ಕುಕ್ಕರ್ ಇಟ್ಕೊಂಡಿದ್ದೀನಿ ಕಣ್ರಿ. ಆಲ್ರೆಡಿ ಎಣ್ಣೆ ಹಾಕಿದ್ದೀನಿ. ಒಂದು 7ರಿಂದ 8 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಈಗ ಈರುಳ್ಳಿನ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಪಲಾವ್ಗೆ. ಯಾಕೆ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಅನ್ನನೂ ಸಹ ಉದ್ರುದ್ರಾಗಿ ಬರುತ್ತೆ, ಅಷ್ಟೇ ರುಚಿನೂ ಸಹ ಇರುತ್ತೆ. ಹಂಗಂತ ತುಂಬನೂ ಸಹ ಹಾಕಲಿಕ್ಕೆ ಹೋಗಬೇಡಿ. ಇವಾಗ ಒಂದೆರಡು ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಆಲ್ರೆಡಿ ಲೈಟಾಗಿ ಫ್ರೈ ಆಗಿದೆ ಕಣ್ರಿ. ಈಗ ಇದು ಪ್ಯಾಂಡಾ ಲೀಫು ಅಂತ ಇದು ಪಲಾವ್ಗೆ ಯೂಸ್ ಮಾಡ್ತಾರೆ. ಹಾಗೆ ನಾನು ಇದನ್ನು ಗಿಡನ ಮನೆಯಲ್ಲೇ ಹಾಕ್ಕೊಂಡಿದ್ದೀನಿ. ಸಿಕ್ತು ಅಂದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಪಲಾವ್ ಎಲೆನೂ ಸಹ ಹಾಕೋಬೋದು. ಇವಾಗ ಒಂದು ಸ್ವಲ್ಪ ಅದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಈ ಪಲಾವ್ ಎಲೆನ ಹಾಕ್ಕೊಂಡ್ರೆ ಮಾತ್ರ ಪಲಾವ್ ಸ್ಮೆಲ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಸ್ನೇಹಿತರೆ. ಈಗ ಸ್ವಲ್ಪ ಅರಿಶಿನನೂ ಸಹ ಹಾಕ್ಕೊಳ್ಳೋಣ. ಹಾಗೆ ನಾವು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ತರಕಾರಿನೂ ಸಹ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಫ್ರೈ ಮಾಡೋಣ ಸ್ನೇಹಿತರೆ. ತರಕಾರಿನ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಯಾಕೆಂದರೆ ತರಕಾರಿ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡು ಉಪ್ಪೆಲ್ಲ ಹಿಡೀಲಿ ಅದಕ್ಕೆ. ಇದು ತರಕಾರಿ ಬೇಯೋದೊಳಗೆ ಸ್ನೇಹಿತರೆ, ಇಲ್ಲಿ ರುಬ್ಬುವಂಥ ಪದಾರ್ಥಗಳೇನಿದ್ವೋ ಇದೆಲ್ಲದು ಸಹ ಹಾಕ್ಕೊಂಡು ರುಬ್ಕೊಂಡು ಬರೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಉಪ್ಪು ಹಾಕಿರೋದಕ್ಕೆ ತರಕಾರಿಲಿ ನೀರು ಸಹ ಬಿಟ್ಕೊಂಡು ಬಂದಿದೆ ಕಣ್ರಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೀರು. ಇದು ಈ ನೀರಲ್ಲೇ ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆದರೆ ಅದ್ರ ಟೇಸ್ಟೇ ಬೇರೆ ಬೇರೆ ಕಣ್ರಿ. ನೀವು ತಿಳ್ಕೊಬೋದು, ನಾವು ಹಾಕೋಂಥ ಮಸಾಲೆ ತಾನೇ ನೀವು ಹಾಕೋದು ಅಂತ. ಮಸಾಲೆ ಒಂದೇ ಆದ್ರೂ ಆದರೆ ಟೇಸ್ಟ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಯಾಕೆ ಅಂದರೆ ಹಾಕುವಂಥ ಐಟಮ್ಸು ಮತ್ತು ಟೈಮಿಂಗ್ಸಿಂದ. ನೋಡಿ ಸ್ನೇಹಿತರೆ, ತರಕಾರಿ ಎಲ್ಲ ಎಣ್ಣೆಲಿ ಫ್ರೈ ಆಗ್ತಿದ್ದಂಗೆ ನಾವಿಲ್ಲಿ ಏನು ಇಟ್ಕೊಂಡಿದ್ವು, ಟೊಮೊಟೊ, ಕೊತ್ತಂಬರಿ, ಪುದೀನ ಎಲ್ಲದನ್ನು ಸಹ ಹಾಕಿ, ಹಾಗೆ ಸ್ವಲ್ಪ ಇದಕ್ಕೆ ಉಪ್ಪು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಯಾಕಂದರೆ ಆವಾಗಲೇ ತರಕಾರಿಗೆ ಮಾತ್ರ ಹಾಕಿದ್ವಿ. ಇವಾಗ ಸ್ವಲ್ಪ ಟೊಮೊಟೊ ಬೇಗ ಬೇಯಲಿಕ್ಕೆ ಸ್ವಲ್ಪ ಹಾಕೋಣ.
ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಎಲ್ಲ ಸ್ವಲ್ಪ ಲೈಟಾಗಿ ಬೆಂದಿದೆ ಕಣ್ರಿ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆಯನ್ನು ಸಹ ಹಾಕ್ಕೊಳ್ಳೋಣ. ತರಿ ತರಿಯಾಗಿರಲಿ ಸ್ವಲ್ಪ, ತುಂಬ ಪೇಸ್ಟ್ ಆಗು ಬೇಡ, ತುಂಬ ತರಿತರಿಯಾಗೂ ಬೇಡ, ಒಂದು ಮೀಡಿಯಮ್ ಆಗಿ ತರಿ ತರಿಯಾಗಿ ಇರಲಿ ಸ್ನೇಹಿತರೆ. ಇವಾಗ ಇದನ್ನು ಚೆನ್ನಾಗಿ ಇದೇ ಏನು ನೀರು ಗೀರು ಏನೂ ಹಾಕೋದು ಬೇಡ. ಈ ಎಣ್ಣೆಲಿ ಮತ್ತು ಟೊಮೊಟೊ ನೀರು ಇರುತ್ತಲ್ಲ, ಅದರೊಳಗೇನೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ, ಎಣ್ಣೆಲೇನೆ ತರಕಾರಿ. ಈಗ ನಾವು ಎಷ್ಟು ಅಳತೆ ತೊಗೊತೀವೋ ಅದಕ್ಕಿಂತ ಸ್ವಲ್ಪ ಕಾಲು ಲೋಟದಷ್ಟು ನೀರು ಕಮ್ಮಿ ಹಾಕ್ಕೊಳ್ಳಿ, ಯಾಕೆಂದರೆ ಉದುರು ಉದುರಾಗಿ ಪಲಾವ್ ಬಂದ್ರೇ ಚೆನ್ನಾಗಿರುತ್ತೆ. ನಾನಿಲ್ಲಿ 4 ಜನಕ್ಕಾಗುವಷ್ಟು ಪಲಾವ್ ಮಾಡ್ತಾ ಇರೋದ್ರಿಂದ 1.5 ಲೋಟದಷ್ಟು ನೀರು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ 2.75 ಲೋಟದಷ್ಟು ನೀರು ಹಾಕಿದ್ದೀನಿ ಸ್ನೇಹಿತರೆ. ಇದು ಇವಾಗ ಉಪ್ಪು ನೋಡ್ಕೊಳ್ಳಿ, ಇದೊಂದೆರಡು ಚೆನ್ನಾಗಿ ಮರಳು ಬರಲಿ, ಕುದಿ ಬರಲಿ. ನೋಡಿ ಸ್ನೇಹಿತರೆ, ಈಗ ಮಸಾಲೆ ಒಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿ ಏನಿತ್ತು ಇವಾಗ ಅಕ್ಕಿನೂ ಸಹ ಹಾಕೋಣ. ಹಾಕ್ಬಿಟ್ಟು ಇದು ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು 2 ವಿಜಿಲು ಬರಲಿ ಕಣ್ರಿ. 2 ವಿಜಿಲ್ ಬಂದು ಪ್ಲೆಷರ್ ಎಲ್ಲ ಹೋದ್ಮೇಲೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ವೆಜ್ ಪಲಾವ್ ರೆಡಿಯಾಗಿದೆ ಕಣ್ರಿ. ಹೀಗೆ ಇದಕ್ಕೆ ಒಂದು ಒಳ್ಳೆ ಕಾಯಿ ಚಟ್ನಿ ಇಲ್ಲ ಮೊಸರು ಬಜ್ಜಿ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಕಣ್ರಿ. ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.